1000 ರೂಪಾಯಿ ಫೈನ್ ಹಾಕ್ತಾರೆ, ನಾನು ಗಾಡಿನ ಸೀಸ್ ಮಾಡ್ತೀನಿ, ಏನು ಮಾಡ್ಕೊತಿ ಮಾಡ್ಕೊಂತವ್ರೆ.
ಇದು ಆಕ್ಚುಲಿ ಚೆನ್ನಾಗಿ.
ರೂಲ್ಸ್ ಫಾಲೋ ಮಾಡೋರಿಗೆ ಇವ್ರು ಈ ಥರ ಮಾಡ್ತಾರೆ ಅಂದಮೇಲೆ ರೂಲ್ಸ್ ಫಾಲೋನೇ ಮಾಡ್ದವ್ರಿಗೆ ಇವ್ರು ಇನ್ಯಾವ ಥರ ಮಾಡಬೇಡ. ನಮ್ಮ ಸೌಂಡ್ ಮ್ಯಾಗೆ ವಿಡಿಯೋಗಳು ಹಾಕ್ತಾ ಇರೋದು, ಅದು ನನಗೆ ಗೊತ್ತು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು.
ವಿಡಿಯೋ ನಿಮ್ಗೆ ಯಾವ ಥರ ಕಾಣ್ತೈತೆ ಗೊತ್ತಿಲ್ಲ, ಯಾಕಂದರೆ ಆ್ಯಂಗಲ್ ಸೆಟ್ ಮಾಡೋಕ್ಕೆ ತಲೆ ಕೆಟ್ಟೋಯ್ತು. ಫೋನಿಗೆ ಕನೆಕ್ಟ್ ಆಯ್ತಾಯಿಲ್ಲ, ವೈಫೈ ಕನೆಕ್ಟ್ ಆಯ್ತಾಯಿಲ್ಲ. ನೋಡಿ ನಮ್ಮ ಹುಡುಗ ಎಷ್ಟು ಹಿಂಸೆ ಪಟ್ಕೊಂಡು ಕೂತವನೆ ಅಂದರೆ ಅಲ್ಲಿ. ಇವತ್ತು ಭಾನುವಾರ ಸಂಡೇ, ವಿಡಿಯೋ ಮೋಸ್ಟ್ಲಿ ಸಾಯಂಕಾಲ ಬರ್ಬೋದು ಅನ್ಕೋತೀನಿ. ಎಷ್ಟು ಹಿಂಸೆ ಕೂತವನೆ ಅಂದರೆ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅದು ಕಂಪ್ರೆಸರು ಪ್ಲೇಸ್ ಮಾಡೋದು ಡೋರ್ಗೆ ಕೆಲಸ ಮಾಡೋಣ ಅಂದ್ಬಿಟ್ಟು ಬಂದು ಈಗ ಎತ್ಕೊಡ್ಬೇಕಾ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು.
ಬ್ಯಾಲೆನ್ಸಲ್ಲಿ ಹಿಡ್ಕೊ ಅಷ್ಟೇ. ಇರಲ್ಲ ಇರಲ್ಲ, ಬತ್ತಲ್ಲ ಕಳ, ಬತ್ತಲ್ಲ. ಹಾಂ, ಏನಕ್ಕೆ ಬತ್ತಲ್ವಲ್ಲ ಅದು? ರೀ ಕಾಣಿ ಫುಲ್ಲು ಸ್ಟ್ರಕ್ ಆಗ್ಬಿಟ್ಟೈತೆ ಅದು. ಅವ್ನು ಕಾಲು ಹಾಕೊಳಕ್ಕೂ ಜಾಗ ಐತೆ ಇಲ್ಲ, ಹಿಂಸೆ ಪಡ್ತಾವನ ಅವನು. ನೋಡಿ ಇಷ್ಟು ಸ್ಟ್ರಗಲ್ ಇಟ್ಕೊಂಡು ಇಷ್ಟು ಹಿಂಸೆ ಪಟ್ಕೊಂಡು ನಾವ್ಯಾರು ಕಷ್ಟಪಟ್ಟು ಹಿಂಸೆ ಪಟ್ಕೊಂಡು ಈ ಕೆಲ್ಸಕ್ಕೆ ಬರಲ್ಲ. ಯಾಕಂದರೆ ನಮ್ಮದು ಕಮಿಟ್ಮೆಂಟ್ಗಳು ಆ ಥರ ಇರ್ತವೆ. ಈಗ ನಾವೇನೋ ಬೇರೆ ಕೆಲಸ ಮಾಡಿಕೊಂಡು ಏನೋ ಮಾಡ್ತೀವಿ ಅನ್ಬೋದು, ಇಲ್ಲ ನೀನೇನಪ್ಪ PUC ಏನೋ ಡಿಗ್ರಿ ಏನೋ ಮಾಡಿದಿರ್ತಾರ, ಹೋಗಿ ಕೆಲ್ಸಕ್ಕೆ ಯಾವ್ದಾರ ಮಾಡಿ ಅಂತೀರ, ಇಲ್ಲ ಹೌದು ಇಲ್ಲ ಅಂತಲ್ಲ. ಅದು ತಿಂಗಳ ಸಂಬಳ ಇನ್ನೊಬ್ರ ಹತ್ರ ಕ್ಯಾಲ್ ಕೆಳಗೆ ನಾವು ಅವರ ಕೆಳಗೆ ಇದ್ಕೊಂಡು ಕೆಲಸ ಮಾಡಿ ಅವ್ರ ಹತ್ರ ಬೈಸ್ಕೊಂಡು ಎಲ್ಲ ಮಾಡ್ಕೊಂಡು ನಮ್ಗೆ ಇರೋಕ್ಕೆ ಇಷ್ಟ ಇಲ್ಲ ಗುರು. ನಾವೇನು ಡೈರೆಕ್ಟಾಗಿ ಹೋಗಬೇಕು, ಈ ಥರ ನಾವು ಕೆಲಸ ಮಾಡ್ತೀವಿ. ನಾವು ಬೇರೆ ಕೆಲಸ, ನಾವು ಇಂಥ ಕೆಲಸ ಮಾಡ್ತೀವಿ, ಆ ಕೆಲಸಕ್ಕೆ ನಾವು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಹೌದು ಒಪ್ಕೋತೀನಿ, ನಿಮಗೆ ಕೆಲಸ ಕಂಫರ್ಟಬಲ್ ಇಲ್ಲ, ಅಡ್ಜಸ್ಟ್ ಆಗಲ್ಲ ಅಂತ ಅಂದರೆ ಇರೋ ಕೆಲಸಕ್ಕೆ ಅಡ್ಜಸ್ಟ್ ಆಗಬೇಕು ನಾವೇನೆ. ಈಗ ನಮಗೆ ಏನಿಲ್ಲ ಎಮರ್ಜೆನ್ಸಿ, ಈಗ ಕಮಿಟ್ಮೆಂಟ್ ಐತೆ, ನಾವು ನಮ್ಗೆ ಅಮೌಂಟ್ ಬೇಕೇ ಬೇಕು, ನಾವು ಕೆಲಸ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ ಅಂದಮೇಲೆ ಅದು ಯಾವ ಕೆಲಸ ಅಂತ ಏನಂತ ನೋಡೋಕ್ಕಾಗಲ್ಲ. ಕೆಲಸ ಕೆಲಸ ಮಾಡಲೇಬೇಕು. ಎಲ್ಲದರಲ್ಲೂ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅಂತ ಇರಲ್ಲ, ಒಟ್ಟೆ ಕೆಲಸ. ಅಷ್ಟು ಹಿಂಸೆ ಪಟ್ಕೊಂಡು ನಾವು ಏನು ಕೇಳಿ ಅದು ತಗೊಂಡೋಗ್ತಿರೋದು ಇವತ್ತು ಇರೋದೇ ಅದರಿಂದ ಕೆಲಸ, ಪಾಲಿಸ್ ಕೆಲಸ. ಅದಕ್ಕೆ ಈಗ ತಿರ್ಗಾ ಇದನ್ನು ಹಾಕ್ಬಿಟ್ಟು ಜಿಮ್ಮಲ್ಲಿ 100 kg dumbbell ಎತ್ತದಲ್ಲ ಗುರು, ದೊಡ್ಡ ವಿಷಯ. ಈ ಕಂಪ್ರೆಸರ್ ಐತಲ್ಲ, ಈ ಪಾಲಿಶ್ದು ಮಿಷಿನು, ಇದನ್ನು ಒಂದು 2 ಫ್ಲೋರ್ 3 ಫ್ಲೋರು ಎತ್ಕೊಂಡೋಗ್ಲಿ ಸಾಕು, ಗೊತ್ತಾಯ್ತದೆ ಎಷ್ಟು ಕಷ್ಟ ಅಂತ. ಅದೂ ಒಬ್ರ ಕೈಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ, ಇಬ್ಬರು ಎತ್ಕೊಂಡು ಹೋಗ್ತೀವಿ. ಒಂದು ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿತು ಅಂದರೆ ಮಿಸ್ಸಾಗಿ ಕಾಲು ಕೈಗೆ ಏನಾರು ಬೀಳ್ತು ಅಂದರೆ ಮುಗೀತು, ಕಾಲು ಕೈ ಅಲ್ಲೇ ಅಪ್ಪಚ್ಚಾಗ್ಬಿಡ್ತದೆ ಮಾತ್ರ. ಅದು ಎಷ್ಟು ವೆಯ್ಟ್ ಇದೆ ಅಂದರೆ ಒಂದು ಫ್ಲೋರು ನಾನು ಮತ್ತು ನಮ್ಮ ಹುಡುಗ ಎತ್ಕೊಂಡು ಬರ್ತಾಯಿದ್ದೀವಿ, ಇಲ್ಲಿ ತಗೊಂಡು ಬರ್ತಾಯಿದ್ದೀವಿ ಡೌನ್ಗೆ ಇದೆ, ಎತ್ತಕ್ಕೆ ಐತೆ ಅಲ್ಲ, ಅಷ್ಟು ತೂಕ ಐತೆ. ನಾವು ಅನ್ಕೋತೀವಿ ಜಿಮ್ಮಲ್ಲಿ ಬೇಕಾದ್ರೆ, ನಾನು ನಿಜ ಹೇಳೋಗಿಲ್ಲ ಅಂತಲ್ಲ, ಜಿಮ್ಮಲ್ಲಿ 50-60 kg 100 kg dumbbells ಎತ್ಬಿಡ್ತೀವಿ ಗುರು. ಕೆಲಸದಲ್ಲಿ ಈ ಥರದ ಐಟಮ್ಗಳನ್ನಂತೂ ಎತ್ತಕ್ಕಾಗೋದೇ ಇಲ್ಲ. ಅದು ಎಷ್ಟು ರಿಸ್ಕು ಅಂತ ಕೆಲಸದವ್ರಿಗೆ ಗೊತ್ತು. ನೀವಂತೀರ ಏ ಬಿಡು ಗುರು, ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಇದೆಲ್ಲ ಯಾವ ಲೆಕ್ಕ ಅಂತ. ಮಾಡಿ ನೋಡಿ ಗೊತ್ತಾಯ್ತದೆ ಅದ್ರ ಕಷ್ಟ ಏನು ಅಂತ. ಆ್ಯಂಗಲ್ ಏನಾದರೂ ಸ್ವಲ್ಪ ಚೇಂಜ್ ಆಗಿದರೆ ಸ್ವಲ್ಪ ಕ್ಷಮೆ ಇರಲಿ. ಯಾಕೆಂದರೆ ಆ್ಯಂಗಲ್ ಏನೋ ಒಂದು ಆ್ಯಂಗಲ್ ಹಾಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ವಾಯ್ಸ್ ಯಾವ ಥರ ಕೇಳಿಸ್ತದೆ ಗೊತ್ತಿಲ್ಲ. ಏನೇನೋ ಹೊಸ ಸೆಟಪ್ಗಳು ಮಾಡ್ಕೊಂಡು ಏನೋ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದೇನು ಅಂದರೆ ನಾನು ಅಮಾವಾಸ್ಯೆ ಹುಣ್ಣಿಮೆಗೆ ವೀಡಿಯೋಗಳು ಹಾಕ್ತಾಯಿರೋದು, ಅದು ನನಗೆ ಗೊತ್ತು. ಅಪರೂಪಕ್ಕೆ ವೀಡಿಯೋ ಹಾಕ್ತಾಯಿರೋದು. ಅದರಲ್ಲೂ ನನಗೆ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾಯಿಲ್ಲ. ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾಯಿಲ್ಲ, ವೀಡಿಯೋ ಕ್ಲಿಕ್ ಆಯ್ತಾಯಿಲ್ಲ, ವ್ಯೂಸ್ ಆಗ್ತಾಯಿಲ್ಲ, ಫಾಲೋವರ್ಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ಸ್ ಆಗ್ತಾಯಿಲ್ಲ ಅಂತ ನನಗೊಂಚೂರು ಬೇಜಾರಿಲ್ಲ ಗುರು. ಅಪರೂಪ ವೀಡಿಯೋಸ್ ಹಾಕ್ತೀನಿ, ಡೈಲಿ ವೀಡಿಯೋಸ್ ಹಾಕ್ಕೊಂಡು ಕಷ್ಟಪಟ್ಟು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡು ಎಡಿಟ್ ಮಾಡಿಕೊಂಡು ಪ್ರತಿದಿನ ಒಂದು ವೀಡಿಯೋ ಎರಡು ವೀಡಿಯೋ ಹಾಕ್ಕೊಂಡು ಏನೂ ಸಕ್ಸಸ್ಸು ಅಂಥದ್ದೇನು ಸಿಗ್ತಾಯಿಲ್ಲ. ಅಂಥರೆಲ್ಲ ನಾನು ಒಂದು ವಾರಕ್ಕೋ ಎರಡು ವಾರಕ್ಕೋ ಇಲ್ಲ 3 ದಿವ್ಸಕ್ಕೋ 4 ದಿವ್ಸಕ್ಕೋ ನನಗೆ ಟೈಮ್ ಆದಾಗ ವೀಡಿಯೋ ಮಾಡ್ಕೊಂಡು ಎಡಿಟ್ ಮಾಡಿ ಹಾಕ್ತೀನಿ. ಇನ್ನು ನನಗೆ ಸಿಗುತ್ತಾ ಸಿಗಲ್ವ ನನಗೆ ಗೊತ್ತಿಲ್ಲ. ಫೈನಲಿ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಕಿ ಈ ಕೆಲಸದ ಬ್ಯುಸಿಲು ನಾನು ವೀಡಿಯೋ ಮಾಡಿ ಹಾಕಿ ಈ ರೀಚ್ ಸಿಗ್ನಿಲ್ಲ ಅಂತಂದರೆ ನಾನು ಟೆನ್ಷನ್ ತಗೊಳ್ಳಲ್ಲ. ಫೈನಲ್ ನನ್ನ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ? ಇಷ್ಟೆಲ್ಲ ಆದ್ರೂ ನಮ್ಮ ಮನಸ್ಸು ಖುಷಿ ಪಡಬೇಕಷ್ಟೆ. ನನ್ನ ರಿಯಾಕ್ಷನ್ ಇಷ್ಟೆಲ್ಲ ಕಂಟೆಂಟ್ ವೈರಲ್ ಆಗ್ತಲ್ಲ ಎಲ್ಲ ಅಂತ ಅಂದ್ಕೊಂಡ್ರು ನನ್ನ ಫೈನಲ್ ರಿಯಾಕ್ಷನು ಈ ಥರ ಇರುತ್ತೆ
Very interesting, but I don't care.
ಅಷ್ಟೇ. ನಾನೇ ನಿಮ್ಮ ಫಾಲೋ ಮಾಡಿ ಅಂತೆಲ್ಲ, ಶೇರ್ ಮಾಡಿ ಅಂತೆಲ್ಲ.
चीटिंग करता है तू, चीटिंग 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 करता है।
ಇದು ಆಕ್ಚುಲಿ ಚೆನ್ನಾಗಿರುತ್ತೆ.
ಲಾಸ್ಟಲ್ಲಿ ವಿಡಿಯೋ ಹಾಕಿದ್ದೀನಿ, ಏಕೆಂದರೆ ವಿಡಿಯೋ ಎಲ್ಲರಿಗೂ ನೋಡಿ ಸರ್ಕಲ್ ಎಲ್ಲರಿಗೂ ಗೊತ್ತಿರುತ್ತೆ. ಆ ಸಿಗ್ನಲಿಂದ ಗಾಡಿ ಹಿಡಿತಾರೆ, ಬಟ್ ಅಲ್ಲಿ ಸಿಗ್ನಲ್ ಹತ್ರ ಎಲ್ಲೂ ಹಿಡಿಯೋಂಗಿಲ್ಲ. ಬಟ್ ಅದೇನಕ್ಕೆ ಹಿಡಿತಿದ್ರೆ ರೂಲ್ಸ್ ಇದೆಯೋ ಏನು ಅಂತ ನನಗಂತೂ ಒಂದು ಗೊತ್ತಿಲ್ಲ. ನಾವು ಊಟ ಮಾಡೋಕ್ಕಂದ್ಬಿಟ್ಟು ಗಾಡಿನ ಲೆಫ್ಟ್ ಸೈಡ್ ನಿಲ್ಲಿಸ್ಬಿಟ್ಟು ರೈಟ್ ಸೈಡು ಹೋಟ್ಲಿತ್ತು, ಊಟ ಮಾಡ್ಕೊಂಬಿಟ್ಟು ರೈಟ್ ಸೈಡ್ ಹೋದೋ. ಊಟ ಮಾಡ್ಕೊಬರಕೊಂಬಿಟ್ಟು ಗಾಡಿ ಹ್ಯಾಂಡ್ಲ್ ಹಾಕ್ಬಿಟ್ಟು ಅಷ್ಟೇ ಹೋಗಿದ್ದು. ಅವ್ರು ಗಾಡಿ ಹಿಡಿತಿರೋದು ಸರ್ಕಲಿಂದ ಲೆಫ್ಟ್ ಸೈಡು, ಅಂದರೆ Mysore ಪಾಳ್ಯಕ್ಕೆ ಹೋಗುತ್ತಲ್ಲ ಆ ಸೈಡಲ್ಲಿ ಹಿಡಿತಾ ಇದ್ದಾರೆ. ನಿಲ್ಸಿರೋ ಗಾಡಿನ ಬಂದು ತಳ್ಕೊಂಡು ಹೋಯ್ತವ್ರು ಅವರು. ಏನಕ್ಕೆ ಸರ್ ತಳ್ಕೊಂಡು ಹೋಯ್ತಾರೆ ಅಂದಿದ್ದಕ್ಕೆ ಹೆಲ್ಮೆಟ್ ಇಲ್ಲ, ವಿತೌಟ್ ಹೆಲ್ಮೆಟು ಗಾಡಿ ಓಡಿಸ್ಕೊಂಡ್ ಬಂದಿದ್ರಿ. ನಿಲ್ಸಿರೋ ಗಾಡಿ ತಳ್ಕೊಬಿಟ್ಟು ವಿತೌಟ್ ಹೆಲ್ಮೆಟಿಗೆ ಏನಾಗ್ತಾರೆ, 500 ರೂಪಾಯಿ ಫೈನ್ ಹಾಕ್ತಾರೆ. ಇನ್ನೂ ಏನಕ್ಕೆ ಹಿಡಿದ್ರೆ ಹಂಗೆ ಹೆಂಗೆ ಅಂತ ಕೇಳಿದ್ಕೆ 1000 ರೂಪಾಯಿ ಫೈನ್ ಹಾಕ್ತಾರೆ. ನಾನು ಗಾಡಿನ ಸೀಸ್ ಮಾಡ್ತೀನಿ, ಏನು ಮಾಡ್ಕೊತಿ ಮಾಡ್ಕೊಂತವ್ರೆ. ಆಗ ಸಬ್ ಇನ್ಸ್ಪೆಕ್ಟ್ರ್ ಹತ್ರ ಹೋಗಿ ಸರ್ ಈ ಥರ ಅಂತ ಹೇಳಿದಾಗ ಗಾಡಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿದ್ರು, ಕರೆಕ್ಟಾಗಿದೆ ಎಲ್ಲ, ಒಂದು ಕೇಸು ಇಲ್ಲ, ವಿತೌಟ್ ಹೆಲ್ಮೆಟ್ ಒಂದು ಕೇಸಿಲ್ಲ, ಯಾವುದೇ ಥರ ಗಾಡಿ ಮೇಲೆ ಕೇಸ್ ಇರಲಿಲ್ಲ. ಆಗ ನಮ್ಗೆ ಗೊತ್ತಿರೋರು ಫೋನ್ ಮಾಡಿದಾಗ ಸರಿ ಅಂದ್ಬಿಟ್ಟು ಬಿಟ್ಟು ಕಳಿಸಿದ್ರು.
ಆ ಥರ ಒಳ್ಳೆ ಸಬ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ. ಬಟ್ ಜೊತೆಗಿರ್ತಾರಲ್ಲ ಇವರು ಕಾನ್ಸ್ಟೇಬಲ್ಗಳು ಇರ್ತಾರಲ್ಲ, ಅವರೇ ಇಲ್ದದೆಲ್ಲನೂ ಹಾಕ್ತಾರೆ. ಈ ಏಳು ಮೇಲೆ ಪಿಕ್ಚರಲ್ಲಿ ಜಗಪ್ಪನ ಕ್ಯಾರೆಕ್ಟರ್ ಇದೆ ನೋಡಿ, ಆ ಥರ ಇಲ್ಲೊಬ್ಬನ್ನ ನಾನು ಆ ಕ್ಯಾರೆಕ್ಟರ್ನ ನಾನು ನೋಟಿಸ್ ಮಾಡಿದೆ. ಇಂಥವ್ರು ಸುಮಾರು ಜನ ಇರ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಇಲ್ಲಿ ಹೆಲ್ಮೆಟ್ ಇಲ್ದೇ ರೈಡ್ ಮಾಡಬೇಡಿ. ನಾವು ಅಂದರೆ ನಾವು ಕೆಲಸ ಮಾಡೋ ಜಾಗದಿಂದ 1 ಕಿಲೋಮೀಟ್ರ್ ಊಟ ಇರೋದು, ಹೋಟ್ಲಿರೋದು, ಅಲ್ಲಿಗೆ ನಾವು ಗಾಡಿ ತಗೊಂಡು ಹೋದೋ. ಆ ಕಡೆ ನಮ್ಗೆ ಗೊತ್ತು ಸಿಗ್ನಲ್ ಇದೆ, ನಮಗೆ ರೂಲ್ಸ್ ಫಾಲೋ ಮಾಡಬೇಕು ಅಂತ. ಅದಕ್ಕೆ ಒಂದು ವರ್ಷ ಆಗಿದ್ರು ಒಂದು ವಿತೌಟ್ ಹೆಲ್ಮೆಟ್ ಇಲ್ಲ ನಂದು. ಅಲ್ಲಿ ಗಾಡಿ ಹಿಡಿತಿದ್ದಾರೆ ಅಂತ ಗೊತ್ತಿದ್ರು ನಾವು ಹೋದೋ ಅಂದರೆ ನಮ್ಮ ಹತ್ರ ಯಾವುದೇ ಥರ ಕೇಸ್ ಇಲ್ಲ ಗಾಡೀಲಿ. ಎಲ್ಲನೂ ಪರ್ಫೆಕ್ಟಾಗಿ ರೂಲ್ಸ್ ಫಾಲೋ ಮಾಡಿದ್ದೀವಿ. ರೂಲ್ಸ್ ಫಾಲೋ ಮಾಡೋರಿಗೆ ಇವ್ರು ಈ ಥರ ಮಾಡ್ತಾರೆ ಅಂದಮೇಲೆ ರೂಲ್ಸ್ ಫಾಲೋನೇ ಮಾಡ್ದವ್ರಿಗೆ ಇವ್ರು ಇನ್ಯಾವ ಥರ ಮಾಡಬೇಡ. ಸುಮಾರು ಜನ ಎಲ್ಲ ಅಲ್ಲಿ ಸೇರಿದ್ರು, ಏನು ಗಾಡಿ ಹಿಡಿತಿದಾರ ಹಂಗೆ ಹಿಂಗೆ ಅಂತ ಎಲ್ಲ ಪ್ರಶ್ನೆ ಮಾಡಿದ್ರು. ಅವ್ರು ಯಾವುದಕ್ಕೂ ತಲೆನೇ ಕೆಡಿಸ್ಕೊಳ್ಳೋದು, ಆರಾಮಾಗಿ ಗಾಡಿ ಹಿಡಿತಾ ಇರ್ತಾರೆ. ಇದನ್ನು ಈ ಥರ ಮಾಡ್ತಾರೆ ಏನೋ ನನಗಂತೂ ಗೊತ್ತಿಲ್ಲ. ಸರ್ಕಲ್ ಹತ್ರ ಊಟಕ್ಕೆ ಅಂದ್ಬಿಟ್ಟು ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗೋ ಜಾಗ, ಆ ಜಾಗನ ಇವರು ಕರೆಕ್ಟಾಗಿ ಅಲ್ಲೇ ಹಿಡಿತಾರೆ ಅಂದರೆ ಅದು ರೂಲ್ಸ್ನ ಇವ್ರು ಅದೇನು ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಆದಷ್ಟು ಹೆಲ್ಮೆಟ್ ಹಾಕೊಂಡು ರೈಡ್ ಮಾಡಿ.
ಹೆಲ್ಮೆಟ್ ಇಲ್ಲ. ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು. ಈ ಹೆಲ್ಮೆಟ್ ಎಲ್ಲ ಯಾಕೆ ಏನಂತೀಯ? ಮುಂದೆಗಡೆ ಪೊಲೀಸ್ನವ್ರು ತುಕ ಹೊಡಿತಾರೆ ಅಂತೀನಿ. ಹಾಂ.